ಕರ್ನಾಟಕದ ಪ್ರಮುಖ ನದಿಯಾದ ಕಾವೇರಿ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಕಾವೇರಿ ನದಿಯ ಉಗಮ ತಲಕಾವೇರಿ, ಬ್ರಹ್ಮಗಿರಿ ಶ್ರೇಣಿ, ಕೊಡಗು. ಇದರ ಉದ್ದ 805 ಕಿಲೋಮೀಟರ್. ಈ ನದಿಯು ಸಂಗಮವಾಗುವುದು ತಮಿಳುನಾಡಿನ ಪೊಂಪಹಾರ್ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಇತರ ಹೆಸರು ದಕ್ಷಿಣ ಗಂಗಾ. ಹರಿಯುವ ರಾಜ್ಯಗಳು ಮೂರು ರಾಜ್ಯಗಳಾದಂತಹ ಕರ್ನಾಟಕ, ತಮಿಳುನಾಡು, ಕೇರಳ ಹಾಗೂ ಕೇಂದ್ರಾಡಳಿತ ಪ್ರದೇಶವಾದ ಪುದುಚೇರಿ. ಇದು ಅತ್ಯಂತ ಹೆಚ್ಚು ತಮಿಳುನಾಡಿನಲ್ಲಿ ತನ್ನ ಪಾಲನ್ನು ಹೊಂದಿದೆ. ಪ್ರಮುಖ ಉಪನದಿಗಳು ಎಡದಂಡೆ ಹಾರಂಗಿ, ಹೇಮಾವತಿ, ಶಿಂಷಾ, ಅರ್ಕಾವತಿ. ಬಲದಂಡೆ ಲಕ್ಷ್ಮಣತೀರ್ಥ, ಕಬಿನಿ, ಸುವರ್ಣಾವತಿ, ಭವಾನಿ, ಅಮರಾವತಿ, ನೊವೆಲ್ ದ್ವೀಪಗಳು. ಆದಿರಂಗ ಶ್ರೀರಂಗಪಟ್ಟಣ, ಮಧ್ಯರಂಗ ಶಿವನಸಮುದ್ರ, ಈ ಎರಡು ಸಹ ಕರ್ನಾಟಕದಲ್ಲಿದ್ದು ಅಂತ್ಯರಂಗ ಶ್ರೀರಂಗಂ ತಮಿಳುನಾಡು. ಪ್ರಮುಖ ಜಲಪಾತಗಳು ಶಿವನಸಮುದ್ರ ಜಲಪಾತ ಹಾಗೂ ಹೊಗೇನಕಲ್ ಜಲಪಾತ. ಶಿವನಸಮುದ್ರ ಜಲಪಾತವು ಎರಡು ಪ್ರಮುಖ ಉಪಜಲಪಾತಗಳನ್ನು ಹೊಂದಿದೆ, ಗಗನಚುಕ್ಕಿ, ಭರಚುಕ್ಕಿ. 1902ರಲ್ಲಿ ಏಷ್ಯಾದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಜಲವಿದ್ಯುತ್ ಸ್ಥಾವರವನ್ನು ಶಿವನಸಮುದ್ರ ಜಲಪಾತಕ್ಕೆ ಕಟ್ಟಲಾಗಿದೆ. ಪ್ರಮುಖ ಅಣೆಕಟ್ಟುಗಳು KRS Mandya, Hemavathi Hassan, Harangi Kodagu, Kabini Mysuru. ಪ್ರಮುಖ ಅಣೆಕಟ್ಟುಗಳು ತಮಿಳುನಾಡಿನಲ್ಲಿ ಮೆಟ್ಟೂರು ಅಣೆಕಟ್ಟು, ಭವಾನಿಸಾಗರ ಅಣೆಕಟ್ಟು. ಇದಿಷ್ಟು.